ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ಎಂಟನೇ ತರಗತಿಯ ಗಣಿತ ಆ, ಕ್ಷೇತ್ರ ಗಣಿತ ಒಳಗಡೆ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡನ್ನ ಡಿಸ್ಕಸ್ ಮಾಡೋಣ್ರಿ. ಈಗಾಗಲೇ ಹಿಂದಿನ ಅಭ್ಯಾಸಗಳನ್ನೆಲ್ಲವೂ ಡಿಸ್ಕಸ್ ಮಾಡಿದ್ದೀನಿ. ಆ, ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಆ, ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು ಎಲ್ಲವೂ ಸೀರಿಯಲ್ ಆಗಿ ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಇವತ್ತಿನ ಅಭ್ಯಾಸ ಒಳಗಡೆ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಒಳಗಡೆ ಯಾವ ಥರ ಲೆಕ್ಕಗಳನ್ನು ಕೇಳಿದಾನೆ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಇಲ್ಲೊಂದು ಎ ಮತ್ತು ಬಿ ಎರಡು, ಆ, ಒಂದು ಆಯತಘನ, ಇನ್ನೊಂದು ಚೌಕಘನ ಅಂತ ಕೊಟ್ಟಿದ್ದಾನೆ. ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಆಯತಘನಾಕಾರದ ಎರಡು ಪೆಟ್ಟಿಗೆಗಳಿವೆ. ಅವುಗಳಲ್ಲಿ ಯಾವುದನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗುತ್ತವೆ ಅಂತೇಳಿ ಕಂಡುಹಿಡಿಬೇಕು. ಇಲ್ಲಿ ಇದು ಅರವತ್ತು ಸೆಂಟಿಮೀಟರ್ ಉದ್ದ ಇದೆ, ಆ, ನಲವತ್ತು ಅಗಲ ಇದೆ, ಐವತ್ತು ಏನಿದೆಯಪ್ಪ ಅಂದ್ರೆ ಹೈಟ್ ಹೈಟ್ ಇದೆ. ಇಲ್ಲಿ ನಿಮ್ಮ ಬುಕ್ದಲ್ಲಿ ಇವೆಲ್ಲ ನಿಮ್ಗೆ ಕ್ಲಿಯರ್ ಆಗಿ ಆ, ಚಿತ್ರಗಳನ್ನು ಕೊಟ್ಟಿದ್ದಾನೆ, ಅವಕ್ಕನ್ನ ನೋಡ್ಕೊಡ್ರಿ. ಇಲ್ಲಿ ಎಕ್ಸರ್ಸೈಸ್ದಲ್ಲಿ ಅವಕ್ಕನ್ನ ಯಾವ ಥರ ಬಿಡಿಸ್ಕೋಬೇಕು. ಒಂದನೇದು ಆಯತಘನ, ಎರಡನೇದು ಚೌಕಘನದ, ಯಾವುದಕ್ಕೆ ಕಡಿಮೆ ಸಾಮಗ್ರಿಗಳು ಬೇಕಾಗ್ತಾವೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಉದ್ದಾನ ಕೊಟ್ಟಿದ್ದಾನೆ, ಅಗಲನ ಕೊಟ್ಟಿದ್ದಾನೆ, ಹೈಟನ್ನು ಕೊಟ್ಟಿದ್ದಾನೆ. ಕೊಟ್ಟಿದ್ನಪ್ಪ ಅಂದ್ರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ಸೂತ್ರನ ಏನ್ ಬಳಸ್ಬೇಕು? ಏನು ಸೂತ್ರನ ಬಳಸ್ಬೇಕಪ್ಪ ಅಂದ್ರೆ two L B plus B H plus H L ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಟೂ ಅಂದ್ರೆ ಇದು ಟೂ ಕಾಮನ್ ಇದೆ. ಎಲ್ ಎಷ್ಟಿತ್ತು? ಲೆಂತ್ ಎಷ್ಟಂದ್ರೆ ಉದ್ದ ಎಷ್ಟಪ್ಪ ಅಂದ್ರೆ ಅರವತ್ತಿತ್ತು. ಬ್ರೆಡ್ತ್ ಎಷ್ಟಿತ್ತಪ್ಪ ಅಂದ್ರೆ ಅಗಲ ನಲವತ್ತಿದೆ. ಹೈಟ್ ಎಷ್ಟಿದೆಯಪ್ಪ L B plus next B breadth ಎಷ್ಟಿದೆ? ನಲವತ್ತಿತ್ತು ನಲವತ್ತು. ಎಚ್ ಹೈಟ್ ಎಷ್ಟಿತ್ತು? ಐವತ್ತು ಸೆಂಟಿಮೀಟರ್ ಇತ್ತು, ಐವತ್ತು. ಮತ್ತು ಪ್ಲಸ್ ಐವತ್ತು ಹೈಟ್ ಇದೆ, ಲೆಂತ್ ಎಷ್ಟಿದೆ? ಅರವತ್ತಿದೆ. ಇಷ್ಟು ಬರ್ಕೊಂಡು ಇವಕ್ಕನ್ನು ಗುಣಿಸ್ರಿ. ಯಾವ ಥರ ಗುಣಿಸಿದ್ದೇವೆ ನೋಡ್ರಿ ಅಲ್ಲಿ. ಆ, ಎರಡಿದೆ, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ನಾಲ್ಕಲೆ ಇಪ್ಪತ್ನಾಲ್ಕು ಅಂತೇಳಿ ಡೈರೆಕ್ಟ್ ಹೇಳ್ರಿ. ಹಾಂ, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇದೊಂದು ಜೀರೋ ಇದೊಂದು ಜೀರೋ, ಎರಡು ಸಾವಿರದ ನಾಲ್ಕುನೂರು. ನಾಲ್ಕೈದಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತು, ಇದೊಂದು ಜೀರೋ ಇದೊಂದು ಜೀರೋ, ಎರಡು ಸಾವಿರ. ನೆಕ್ಸ್ಟ್ ಐದಾರಲೆ ಎಷ್ಟಪ್ಪ ಅಂದ್ರೆ ಮೂವತ್ತು, ಇದೊಂದು ಜೀರೋ ಇದೊಂದು ಜೀರೋ, ಟೋಟಲ್ ಆಗಿ ಮೂರು ಸಾವಿರ. ನೆಕ್ಸ್ಟ್ ಎರಡು ಕಾಮನ್ ಇರಲಿ, ಈ ಎರಡು ಸಾವಿರದ ನಾಲ್ಕುನೂರು, ಎರಡು ಸಾವಿರದ ಮೂರು ಸಾವಿರ ಒಟ್ಟು ಕೂಡಿಸ್ರಿ. ಮೂರು ಸಾವಿರ ಎರಡು ಸಾವಿರ ಐದು ಸಾವಿರ, ಐದು ಸಾವಿರದ ಒಂದು ಎರಡು ಸಾವಿರ ಏಳು ಸಾವಿರ, ಮ್ಯಾಗಿನ ನಾಲ್ಕುನೂರು ಏಳು ಸಾವಿರದ ನಾಲ್ಕುನೂರು ಆಯಿತು. ಇಲ್ಲಿ ಏನೂ ಇರ್ಲಿಕ್ಕಂದ್ರೆ ಬ್ರಾಕೆಟ್ದಾಗ ಇದೆಯಪ್ಪ ಅಂದ್ರೆ ಇಲ್ಲಿ ಮಲ್ಟಿಪ್ಷನ್ಸ್ ಇರ್ತದೆ. ಹಾಗಾದರೆ ಏಳು ಸಾವಿರದ ನಾಲ್ಕುನೂರು ಇಂಟು ಎರಡನ್ನ ಮಲ್ಟಿಪ್ಷನ್ಸ್ ಮಾಡಿದ್ರೆ ಹದಿನಾಲ್ಕು ಸಾವಿರದ ಎಂಟುನೂರು ಬರ್ತದೆ. ಹಾಗಾದರೆ ನಾವು ಏನು ಕಂಡುಹಿಡಿಯಾಕತ್ತೀವಿ? ವಿಸ್ತೀರ್ಣ ಕಂಡುಹಿಡಿಯಾಕ್ತೀವಿ. ವಿಸ್ತೀರ್ಣ ಕಂಡುಹಿಡಿಯಾಕ್ತೀವಪ್ಪ ಅಂದ್ರೆ ಕ್ಲಿಯರಾಗಿ ನೆನಪಿಟ್ಕೊಡ್ರಿ. ಇಲ್ಲಿ ಏನು ಕೊಟ್ಟಿದ್ದಾನೆ? ಆ ಸೆಂಟಿಮೀಟರ್ದಾಗ ಕೊಟ್ಟಿದ್ದ ಅಲ್ಲಿ. ಹ್ಞೂ ಅವು ಎಲ್ಲ ಎಲ್ಲ ಇದ್ರಾಗಿದ್ದಾವು ಸೆಂಟಿಮೀಟರ್ದಾವು. ಹಾಗಾದ್ರೆ ನೀನು ಸೆಂಟಿಮೀಟರ್ ಸ್ಕ್ವೇರ್ದಾಗ ಬರಿಬೇಕು. ಇಲ್ಲಿಕಪ್ಪ ಅಂದ್ರೆ ಕನ್ನಡದಾಗ ಚದರ್ ಸೆಂಟಿಮೀಟರ್ ಅಂತೇಳಿ ಬರಿಬೇಕು, ಕನ್ನಡದಾಗೆಲ್ಲ ಬರ್ಕೊಡ್ರಿ ಇಲ್ಲಿ. ಹಾಗಾದ್ರೆ ಇದು ಆಯತಘನದ ಆ, ವಿಸ್ತೀರ್ಣ ಎಷ್ಟು ಬಂತಪ್ಪ ಅಂದ್ರೆ ಹದಿನಾಲ್ಕು ಸಾವಿರದ ಎಂಟುನೂರು ಬಂತು. ಅದೇ ರೀತಿಯಾಗಿ ಇನ್ನೊಂದಿತ್ತಲ್ಲ ಅಲ್ಲಿ ಚ- ಅದೇ ರೀತಿಯಾಗಿ ಚೌಕಗಣದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ಚೌಕಗಣದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ಸಿಕ್ಸ್ ಎಲ್ ಸ್ಕ್ವೇರ್ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಸಿಕ್ಸ್ ಎಲ್ ಸ್ಕ್ವೇರ್ ಒಳಗಡೆ ಸಿಕ್ಸ್ ಇಂಟು ಎಲ್ ಅಂದ್ರೆ ಎಷ್ಟಿತ್ತು? ಹೈಟ್ ಅಂದ್ರೆ ಏ ಸಾರಿ ಲೆಂತ್ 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 ಎಷ್ಟಿತ್ತು ಅದು? ಫಿಫ್ಟಿ ಇದೆಯಲ್ಲ, ಹಾಂ ಫಿಫ್ಟಿ ಫಿಫ್ಟಿ ಸ್ಕ್ವೇರ್ ಅಂತೇಳಿ ನಾವು ಬರ್ಕೋರಿ. ಹೈಟ್ ಎಲ್ಲ ಎಲ್ ಸ್ಕ್ವೇರ್, ಎಲ್ ಅಂದ್ರೆ ಲೆಂತ್ ಇದೆ, ಹಾಂ ಐವತ್ತಿದೆ ಲೆಂತ್, ಹ್ಞೂ ಐವತ್ತು ಸ್ಕ್ವೇರ್. ನೆಕ್ಸ್ಟ್ ಸಿಕ್ಸ್ ಇಂಟು ಎಷ್ಟಿದೆಯಪ್ಪ ಅಂದ್ರೆ ನೋಡ್ರಿ.
ಐವತ್ತರ ವರ್ಗ ಎಷ್ಟಪ್ಪ ಅಂದ್ರೆ ಐದೈದ್ಲೆ ಇಪ್ಪತ್ತೈದು, ಇದು ಒನ್ ಜೀರೋ ಇತ್ತಪ್ಪ ಅಂದ್ರೆ ನೀವು ಡಬಲ್ ಜೀರೋನ ಕೊಡ್ಕೋಬೇಕು, ಎರಡು ಸಾವಿರ ಇಪ್ಪತ್ತೈದು, ಎರಡು ಸಾವಿರದ ಐದುನೂರು ಆಗ್ತದೆ. ನೆಕ್ಸ್ಟ್ ಇಪ್ಪತ್ತೈದು ಆರ್ಲೆ ಒಂದುನೂರ ಐವತ್ತು, ಇವು ಎರಡು ಜೀರೋ ಇದ್ದಾವೆ, ಎರಡು ಜೀರೋ ಕೊಟ್ಬಿಟ್ರೆ ಸೆಂಟಿಮೀಟರ್ ಸ್ಕ್ವೇರ್. ಇದನ್ನು ಕೂಡ ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಚದರ್ ಸೆಂಟಿಮೀಟರ್ ಅಂತೇಳಿ ಕೂಡ ಬರಿಬೋದು. ಹಾಗಾದರೆ ಯಾವುದು ನಮ್ಗೆ ಜಾಸ್ತಿ ಆಯ್ತಪ್ಪ ಅಂದ್ರೆ ಚೌಕ ಘನವನ್ನು ಮಾಡುವುದಕ್ಕಿಂತ ಆಯತ ಘನವನ್ನು ನೋಡ್ರಿ, ಇದು ಹದಿನಾಲ್ಕು ಸಾವಿರದ ಎಂಟುನೂರು ಐತಿ, ಇದು ಹದಿನೈದು ಸಾವಿರ ಐತಿ. ಚೌಕ ಘನವನ್ನು ಮಾಡುವುದಕ್ಕಿಂತ ಆಯತ ಘನವನ್ನು ಮಾಡಲು ನಮ್ಗೆ ಕಡಿಮೆ ಸಾಮಗ್ರಿಗಳು ಬೇಕಾಗ್ತವೆ. ಯಾಕಂದ್ರೆ ಇದು ಹದಿನಾಲ್ಕು ಸಾವಿರದ ಎಂಟುನೂರು, ಎರಡು ಎರಡು ನೂರು ಏನಪ್ಪ ಅಂದ್ರೆ ಕಡಿಮೆ ಐತಿ ಇದು. ಹೀಗಾಗಿ ನಮ್ಗೆ ಅಲ್ಲಿ ಆಯತಘನ ಮಾಡೋಕೆ ಕಡಿಮೆ ಸಾಮಗ್ರಿಗಳು ಬೇಕಾಗ್ತವೆ ಅಂತೇಳಿ ಬರೀಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಎರಡನೇ ಕ್ವಶನ್ಸ್ ಈ ಥರ ಇದೆ. ಎಂಬತ್ತು ಸೆಂಟಿಮೀಟರ್ ಮತ್ತು ನಲವತ್ತು ನಲವತ್ತೆಂಟು ಸೆಂಟಿಮೀಟರ್ ಇಂಟು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಳತೆ ಇರುವ ಒಂದು ಸೂಟ್ಕೇಸ್ ಸುತ್ತಲೂ ಟಾರ್ಪಲಿನ್ ಬಟ್ಟೆಯಿಂದ ಮುಚ್ಚಬೇಕಾಗಿದೆ. ತೊಂಬತ್ತಾರು ಸೆಂಟಿಮೀಟರ್ ಅಗಲದ ಟಾರ್ಪಲಿನ್ ಬಟ್ಟೆಯಿಂದ ಅಂತ ನೂರು ಸೂಟ್ಕೇಸ್ಗಳನ್ನು ಮುಚ್ಚಲು ಬೇಕಾಗುವ ಟಾರ್ಪಲಿನ್ ಬಟ್ಟೆಯ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳಿದಾನೆ. ಇದನ್ನ ಎಕ್ಸಸೈಸ್ದಲ್ಲಿ ಯಾವ ಥರ ನಾನು ಬಿಡಿಸಿದ್ದೀನಿ ನೋಡ್ಕೋತ ಬರ್ರಿ. ಇದು ಕೂಡ ಸೇಮ್ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡ್ಕೋಬೇಕು. ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿದಾಗ ಸೇಮ್ ಸೂತ್ರ two L B plus B H into H plus H L ಅಂತೇಳಿ ಕರಿತೀವಿ. ಹಾಗಾದರೆ ಟು ಸೂಟ್ಕೇಸ್ನ ಅಲ್ಲಿ ಲೆಂತ್ ಎಷ್ಟಿತ್ತು? ಎಂಬತ್ತಿದೆ, ಬ್ರೆಡ್ತ್ ಎಷ್ಟಿದೆ? ನಲವತ್ತೆಂಟಿದೆ. ಪ್ಲಸ್ ಬ್ರೆಡ್ತ್ ಅಂದರೆ ನಲವತ್ತೆಂಟು, ಹೈಟ್ ಅಂದರೆ ಎಷ್ಟು ಕೊಟ್ಟಿದ್ದಾನೆ? ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಂತ ಕೊಟ್ಟಿದ್ದ. ಪ್ಲಸ್ ಇಪ್ಪತ್ನಾಲ್ಕು ಇಂಟು ಎಂಬತ್ತು ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ. ಹಾಂ, ನಲವತ್ತೆಂಟು ಇಂಟು ಎಂಟನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, ಮುನ್ನೂರ ಎಂಬತ್ನಾಲ್ಕು ಬರ್ತದೆ. ಇಲ್ಲಿ ಜೀರೋ ಇದೆ, ಜೀರೋ. ನೆಕ್ಸ್ಟ್ ನಲವತ್ತೆಂಟು ಇಂಟು ಇಪ್ಪತ್ನಾಲ್ಕು ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು. ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಹನ್ನೊಂದು ನೂರ ಐವತ್ತೆರಡು ಬರ್ತದೆ. ಪ್ಲಸ್ ಇಪ್ಪತ್ನಾಲ್ಕು ಇಂಟು ಎಂಬತ್ತು ಅಂದರೆ ಇಪ್ಪತ್ನಾಲ್ಕು ಎಂಟಲೇ ನೂರ ತೊಂಬತ್ತೆರಡು, ಇದು ಜೀರೋ ಇದೆ, ಜೀರೋ. ಇನ್ನು ಟೋಟಲ್ ಆಗಿ ಎಲ್ಲವೂ ಕೂಡ ಕೂಡಿಸಿದಾಗ ಎಷ್ಟು ಬರ್ತದಪ್ಪ ಅಂದ್ರೆ ಆರು ಸಾವಿರದ ಒಂಬೈನೂರ ಹನ್ನೆರಡು ಬರ್ತದೆ. ಹಾಗಾದ್ರೆ ಇದನ್ನ ಎರಡರಿಂದ ಏನು ಮಾಡಬೇಕಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು. ಇಲ್ಲಿ ಏನು ಇರ್ಲಿಕ್ಕಂದ್ರೆ ಗುಣಾಕಾರ ಚಿಹ್ನೆ ಇರ್ತದೆ. ಆರು ಸಾವಿರದ ಒಂಬೈನೂರ ಹನ್ನೆರಡು ಇಂಟು ಎರಡು ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಬರ್ತದೆ. ವಿಸ್ತೀರ್ಣ ಕೇಳ್ದಾನೆ ಚದರ್ ಸೆಂಟಿಮೀಟರ್ ಒಳಗಡೆ ಬರಿಬೇಕು. ಇನ್ನು ನೆಕ್ಸ್ಟ್ ನೂರು ಸೂಟ್ಕೇಸ್ಗಳಿಗೆ ಬೇಕಾಗುವ ಬಟ್ಟೆ ಎಷ್ಟಿದೆಪ್ಪ ಅಂದ್ರೆ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಒಂದು ಏನಿದೆಪ್ಪ ಅಂದ್ರೆ ಸೂಟ್ಕೇಸ್ಗೆ. ಇನ್ನು ನೂರು ಸೂಟ್ಕೇಸ್ಗಳಿಗೆ ಬೇಕಾಗುವ ಬಟ್ಟೆ ಅಂದರೆ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಇಂಟು ನೂರು ಮಾಡಿದ್ರೆ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಇಲ್ಲಿ ಬರೀಬೇಕು. ಎರಡು ಸೊನ್ನೆ ಇದಾವೆ ಅಂದ್ರೆ ಎರಡು ಸೊನ್ನೆ ಕೊಟ್ಬಿಟ್ರೆ ಅದು ಚದರ್ ಸೆಂಟಿಮೀಟರ್ ಒಳಗಡೆ ನೀವು ಬರ್ಕೋಬೇಕು. ಹಾಗಾದರೆ ಉದ್ದ ಮತ್ತು ಅಗಲ ವಿಸ್ತೀರ್ಣ ಆಲ್ರೆಡಿ ಬಂತು. ವಿಸ್ತೀರ್ಣ ಉದ್ದ ಇಂಟು ಅಗಲ, ನಮಗೆ ಉದ್ದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಉದ್ದ ಇಂಟು ಅಗಲ is to ವಿಸ್ತೀರ್ಣ ಅಂತೇಳಿ ಕರಿತೀವಿ. ಹಾಗಾದರೆ ಉದ್ದ ಗೊತ್ತಿಲ್ಲ, ಅಗಲ ಎಷ್ಟು ಕೊಟ್ಟಿದ್ರು? ತೊಂಬತ್ತಾರು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ವಿಸ್ತೀರ್ಣ ಎಷ್ಟು ಬಂದದ? ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹತ್ತು ಲಕ್ಷ ಹದಿಮೂರು ಲಕ್ಷದ ಎಂಬತ್ತೆರಡು ಸಾವಿರದ ನಾಲ್ಕುನೂರು ಬಂದದ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ನಾವು ಏನು ಮಾಡಬೇಕು? ಉದ್ದ ಉದ್ದ ಕಂಡುಹಿಡಬೇಕಪ್ಪ ಅಂದ್ರೆ ಉದ್ದ ಈಕ್ವಲ್ ಟು ಹದಿಮೂರು ಸಾವಿರದ ಹದಿಮೂರು ಲಕ್ಷದ ಎಂಬತ್ತೆರಡು ಸಾವಿರದ ಎಂಟು ನಾಲ್ಕುನೂರು ಅಷ್ಟೇ ಬರ್ಕೋಬೇಕು. ಇದು ತೊಂಬತ್ತಾರು ಏನಾಗ್ತದಪ್ಪ ಅಂದ್ರೆ ಬಾಗ್ಲೇ ಆಗ್ತದೆ. ಹನ್ನೆರಡು ಎಂಟು ಏನಾಗ್ತದಪ್ಪ ಅಂದ್ರೆ ತೊಂಬತ್ತಾರು. ನೆಕ್ಸ್ಟ್ ಹನ್ನೆರಡು ಒಂದಲೇ ಹನ್ನೆರಡು. ನೆಕ್ಸ್ಟ್ ಇದು ಎಲ್ಲ ನೀವು ಕ್ಯಾನ್ಸಲ್ ಮಾಡಿದಾಗ ಹದಿನಾಲ್ಕು ಸಾವಿರದ ನಾಲ್ಕುನೂರು ಬರ್ತದೆ. ಬೇಕಾದ್ರೆ ಇಲ್ಲಿ ನೀವು ಕಡ್ತಾನ ಹುಡ್ಕೋತಬೇಕು.
ಹೌದಾ? ನೆಕ್ಸ್ಟ್ ಏನಪ್ಪ ಅಂದ್ರೆ ಹನ್ನೆರಡು ಒಂದಲೇ ಹನ್ನೆರಡು, ಒಂದು ಉಳಿತು. ನೆಕ್ಸ್ಟ್ ಅದು ಹದಿನೆಂಟು ಆಯಿತು. ಮತ್ತೆ ಹನ್ನೆರಡು ಒಂದಲೇ ಹನ್ನೆರಡು, ಅಲ್ಲಿ ಆರು ಉಳಿತು. ಹದಿನೆಂಟಿತ್ತು, ಹನ್ನೆರಡು ತೊಗೊಂಡ್ರೆ ಆರು ಉಳಿತು, ಅರವತ್ತೆರಡು ಆಯಿತು. ಹನ್ನೆರಡು ಐದಲೇ ಎಷ್ಟಪ್ಪ ಅಂದ್ರೆ ಹನ್ನೆರಡು ಐದಲೇ ಅರವತ್ತು, ಅರವತ್ತೆರಡು ಇತ್ತು. ನೆಕ್ಸ್ಟ್ ಎರಡು ಉಳಿತದೆ, ಇಪ್ಪತ್ನಾಲ್ಕು ಹಾಕದ, ಹನ್ನೆರಡು ಏಳು ಇಪ್ಪತ್ನಾಲ್ಕು, ಇದು ಜೀರೋ ಇದೆ, ಜೀರೋ. ನೆಕ್ಸ್ಟ್ ಇದನ್ನು ನಾವು ಎಂಟರ್ಲೇನ ಕ್ಯಾನ್ಸಲ್ ಮಾಡಿದಾಗ ಎಂಟು ಒಂದಲೇ ಎಂಟು, ಇದನ್ನು ಎಂಟರಲ್ಲೇ ಕ್ಯಾನ್ಸಲ್ ಮಾಡಿದ್ರೆ ಹದಿನಾಲ್ಕು ಸಾವಿರದ ನಾಲ್ಕುನೂರು ಬರ್ತದೆ ಸೆಂಟಿಮೀಟರ್. ಹಾಗಾದರೆ ಬೇಕಾಗುವ ಬಟ್ಟೆ ಉದ್ದ ಎಷ್ಟಪ್ಪ ಅಂದ್ರೆ ಹದಿನಾಲ್ಕು ಸಾವಿರದ ನಾಲ್ಕುನೂರು ಸೆಂಟಿಮೀಟರ್ ಅಂತೇಳಿ ನೀವು ಇದನ್ನು ಎಕ್ಸರ್ಸೈಸ್ದಲ್ಲಿ ಬರ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಮೂರನೇ ಕ್ವಶನ್ಸ್ ಒಂದು ಸಿಂಪಲ್ ಕ್ವಶನ್ಸ್ನ ಕೇಳಿದಾರೆ. ಆರು ಆರುನೂರು ಚದರ್ ಸೆಂಟಿಮೀಟರ್ ಮೇಲ್ಮೈ ವಿಸ್ತೀರ್ಣವುಳ್ಳ ಘನದ ಅಂಚನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳಿದಾನೆ. ಘನದ ಅಂಚು ಕಂಡುಹಿಡಿಬೇಕಪ್ಪ ಅಂದ್ರೆ ಘನದ ಪೂರ್ಣ ಪೂರ್ಣ ಮೇಲ್ಮೈ ವಿಸ್ತೀರ್ಣ is to total ಎಷ್ಟು ಕೊಟ್ಟಿದ್ದಾನೆ? ಆರುನೂರು ಚದರ್ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ಸಿಕ್ಸ್ ಇಂಟು ಎಲ್ ಸ್ಕ್ವೇರ್ ಅಂತ ಕರಿತೀವಿ. ಹಾಗಾದ್ರೆ ಟೋಟಲ್ ಎಷ್ಟಿದೆ ಅದು? ಟೋಟಲ್ ಎಷ್ಟಿದೆ? ಆರುನೂರು ಕೊಟ್ಬಿಟ್ಟಾನೆ, ಅವರೇ ಕೊಟ್ಬಿಟ್ಟಾರೆ. ನಮಗೇನು ಕೇಳಿದ್ರೆ ಒಂದು ಅಂಚನ್ನು ಕೇಳಿದ್ದಾರೆ. ಅಂಚನ್ನು ಕಂಡುಹಿಡಿಯಪ್ಪ ಅಂದ್ರೆ ಆರುನೂರು ಕೊಟ್ಟಿದ್ದಾನೆ. Six into L square is to total L ಆರುನೂರು ಕೊಟ್ಟಿದ್ದಾನೆ. ನಮ್ಗೆ ಎಲ್ ಸ್ಕ್ವೇರ್ ಬೇಕಾಗಿದೆ. ಎಲ್ ಸ್ಕ್ವೇರ್ is to ಆರುನೂರು ಪ್ಲಸ್ ಇದು ಇಂಟು ಆರು ಇದು ಈ ಸೈಡ್ ಬತ್ತಂದ್ರೆ ಬಾಗ್ಲೇ ಆಗ್ತದೆ. ಆರು ಒಂದಲೇ ಆರು, ಆರುನೂರಲೆ ಆರುನೂರು ಅಂತ ಕರಿತೀವಿ. ಎಲ್ ಸ್ಕ್ವೇರ್ is to ನೂರು. ನೂರು ಇದು ಎಲ್ ಸ್ಕ್ವೇರ್ ಒಳಗಡೆ ನೂರು ಇತ್ತಪ್ಪ ಅಂದ್ರೆ ನನಗೆ ಎಲ್ ಸ್ಕ್ವೇರ್ ಒಳಗಡೆ ನೂರು ಇತ್ತಂದ್ರೆ ನೂರನ್ನ ಹೆಂಗೆ ಬರ್ಕೋಬೇಕು? ಟೆನ್ ಸ್ಕ್ವೇರ್ ಅಂತ ಬರ್ಕೋಬೋದಾ? ಹಾಗಾದ್ರೆ ನಾನು ಬರೀ ಎಲ್ ಬೇಕಷ್ಟೇ, ಘನದ ಅಂಚು ಬರೀ L is to ten square ಬೇಡ. ಹಾಗಾದರೆ ಹತ್ತು ಆಗ್ತದೆ, ಹತ್ತು ಸೆಂಟಿಮೀಟರ್ ಅಥವಾ is to ಹತ್ತು ಅಂತೇಳಿ ಬರೀರಿ. ನೆಕ್ಸ್ಟ್ ಕ್ವಶನ್ ನಂಬರ್ ನಾಲ್ಕು. ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾನೆ. ಇದು ಒಂದು ಮೀಟರ್ ಅಗಲ ಇದೆ, ಎರಡು ಮೀಟರ್ ಉದ್ದ ಇದೆ, ಒಂದು ಪಾಯಿಂಟ್ ಐದು ಮೀಟರ್ ಹೈಟ್ ಇದೆ. ಹಾಗಾದ್ರೆ ಅಲ್ಲಿ ಯಾರಪ್ಪ ಅಂದ್ರೆ ರುಕ್ಸರ್ ಬಣ್ಣ ಹಚ್ಚಿದಳು, ಒಂದು ಕಪಾಟಿಗೆ ಬಣ್ಣ ಹಚ್ತಾ ಇದ್ದಾಳೆ ಆಕೆ. ಕಪಾಟಿನ ತಳವನ್ನು ಹೊರತುಪಡಿಸಿ ಉಳಿದ ಭಾಗಕ್ಕೆ ಅವಳು ಬಣ್ಣ ಹಚ್ಚಿದಳು. ಹಾಗಾದ್ರೆ ಅವಳು ಬಣ್ಣ ಹಚ್ಚಿದ ಭಾಗದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತೇಳಿ ಕ್ವಶನ್ಸ್ನ ಕೇಳಿದ್ದಾರೆ. ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಸೇಮ್ ಅದೇ ಥರ ಏನು ಮಾಡಕ್ಕಪ್ಪ ಅಂದ್ರೆ ಸೂತ್ರನ ಹಾಕಬೇಕು. ಇಲ್ಲಿ ಪೂರ್ಣ ಮೇಲ್ಮೈ ವಿಶ್ವ ವಿಸ್ತೀರ್ಣ ಕಂಡುಹಿಡಿಬೇಕು. ಯಾಕ ಆಕಿ ತಳಭಾಗಕ್ಕಿನ ಬಣ್ಣ ಹಚ್ಚಿಲ್ಲ ಹೊರತುಪಡಿಸಿ ಅಂದರೆ ಪಾರ್ಶ್ವ ಅಂದರೆ ಆಯತಗಣದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is to two H plus L plus B, ಇದು ಸೂತ್ರ. ಹಾಗಾದರೆ ಎಷ್ಟಿತ್ತದು? ಎಷ್ಟಿದೆಪ್ಪ ಅಂದ್ರೆ ಟೂ ಕಾಮನ್ ಇದೆ, ಟೂ. ಹೈಟ್ ಎಷ್ಟಿದೆ? ಒನ್ ಪಾಯಿಂಟ್ ಫೈವ್ ಇದೆ. ಬ್ರಾಕೆಟ್ ಎಲ್ ಅಂದ್ರೆ ಲೆಂತ್ ಎಷ್ಟಿದೆ, ಉದ್ದ ಎಷ್ಟಿದೆ? ಎರಡಿದೆ. ಆಗ ಬ್ರೆಡ್ತ್ ಎಷ್ಟಿದೆ? ಅಗಲ ಒಂದಿದೆ, ಒಂದು ಬರ್ಕೊಂಡು ಇನ್ನು one point five into two ಅಂದರೆ ಒಂದೂವರೆ ಒಂದೂವರೆ ಎರಡರ ಎರಡು ಸಲ ಆದರೆ ಎಷ್ಟಾಗ್ತದೆ? ಮೂರು ಆಗ್ತದೆ. One point one point five into two ಅಂದರೆ ಮೂರು, ಟೂ ಪ್ಲಸ್ ಒನ್ ಅಂದರೆ ಮೂರು. ಹಾಗಾದರೆ ಮೂರು ಮೂರಲೆ ಎಷ್ಟಾಗ್ತದೆ ಒಂಬತ್ತು ಚದರ್ ಸೆಂಟಿಮೀಟರ್ ಆಗ್ತದೆ. ಇನ್ನು ನೆಕ್ಸ್ಟ್ ಮೇಲಿನ ಮುಖದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದ ಎಷ್ಟಿತ್ತು? ಎರಡಿತ್ತು. ಅಗಲ ಎಷ್ಟಿದೆ? ಒಂದಿದೆ. ಹಾಗಾದರೆ ಎರಡು ಒಂದಲೇ ಎರಡು ಚದರ್ ಸೆಂಟಿಮೀಟರ್ ಆಗ್ತದೆ ಮೇಲಿನ ವಿಸ್ತೀರ್ಣ. ಹಾಗಾದರೆ ತಳವನ್ನು ಹೊರತುಪಡಿಸಿದ ಹೊರತುಪಡಿಸಿ ರುಕ್ಸರ್ ಬಣ್ಣ ಹಚ್ಚಿದ ವಿಸ್ತೀರ್ಣ ಎಷ್ಟಪ್ಪ ಅಂದ್ರೆ ಫಸ್ಟ್ಗೆ ಒಂಬತ್ತು, ಸೆಕೆಂಡ್ ಎರಡು, ಟೋಟಲ್ ಹನ್ನೊಂದು ಚದರ್ ಸೆಂಟಿಮೀಟರ್ ಅವಳು ಬಣ್ಣ ಹಚ್ಚಿದಾಳೆ.
ಇನ್ನು ನೆಕ್ಸ್ಟ್ ಕ್ವಶನ್ಸ್, ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಹದಿನೈದು ಮೀಟರ್, ಹತ್ತು ಮೀಟರ್ ಮತ್ತು ಏಳು ಮೀಟರ್ನಷ್ಟು ಇರುವ ಆಯತ ಘನಾಕಾರದ ಕೊಠಡಿಯೊಂದರ ಗೋಡೆಗಳು ಮತ್ತು ಒಳೆ ಮಾ ಒಳಮಾಳಿಗೆಗಳಿಗೆ ಡೇನಿಯಲ್ ಬಣ್ಣ ಹಚ್ಚುತ್ತಿದ್ದಾಳೆ. ಬಣ್ಣದ ಪ್ರತಿಯೊಂದು ಡಬ್ಬದಿಂದ ನೂರು ಚದರ ನೂರು ಚಮಿನಷ್ಟು ವಿಸ್ತೀರ್ಣಕ್ಕೆ ಬಣ್ಣ ಹಚ್ಚಬಹುದಾದರೆ ಅಂತ ಎಷ್ಟು ಡಬ್ಬಿಗಳು ಬೇಕಾಗುತ್ತವೆ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಹಾಗಾದರೆ ಇದನ್ನು ಯಾವ ಥರ ಬಿಡಿಸ್ಕೋಬೇಕು? ಡೇನಿಯಲ್ ಹಚ್ಚುತ್ತಿರುವ ಭಾಗದ ವಿಸ್ತೀರ್ಣ, ಗೋಡೆಗಳ ವಿಸ್ತೀರ್ಣ ಪ್ಲಸ್ ಒಳ ಮಾಳಿಗೆಗಳ ವಿಸ್ತೀರ್ಣ. ಹಾಗಾದರೆ ಗೋಡೆಗಳ ವಿಸ್ತೀರ್ಣ ಅಂದರೆ ಇದನ್ನು ಪಾರ್ಶ್ವ ಮೇಲೆ ಅಂತ ವಿಸ್ತೀರ್ಣ ಅಂತ ತಗೋತೀನಿ ನಾನು. Two H plus L plus B plus ಇದು ಒಳಮಾಳಿಗೆ ವಿಸ್ತೀರ್ಣ ಅಂದರೆ ಉದ್ದ ಇಂಟು ಅಗಲ, L plus L into B. Two ಅಂತ ಕಾಮನ್ ಇದೆ. ಹೈಟ್ ಎಷ್ಟಿದೆ? ಏಳಿದೆ. ಲೆಂತ್ ಎಷ್ಟಿದೆ? ಉದ್ದ ಎಷ್ಟಿದೆ? ಹದಿನೈದು ಇದೆ. ಬ್ರೆಡ್ತ್ ಎಷ್ಟಿದೆ? ಹತ್ತಿದೆ. ಅದು ಪುಸ್ತಕದಾಗ ನಿಮ್ಗೆ ಲೆಂತ್ ಬ್ರೆಡ್ತ ನಿಮ್ಗೆ ಕ್ವಶನ್ ಪೇಪರ್ ಒಳಗಡೆ ಬಂದಿದೆ. ಪ್ಲಸ್ ಲೆಂತ್ ಎಷ್ಟಿದೆ? ಸೇಮ್ ಹದಿನೈದು. ಬ್ರೆಡ್ತ್ ಎಷ್ಟಿದೆ? ಹತ್ತಿದೆ. ನೆಕ್ಸ್ಟ್ ಎರಡು ವೇಳೆ ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಹದಿನೈದು ಒಂದು ಹತ್ತು ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ಆಗ್ತದೆ. ನೆಕ್ಸ್ಟ್ ಪ್ಲಸ್ ಹದಿನೈದು, ಹದಿನೈದು ಹತ್ತಲೇ ಒಂದೂರ ಐವತ್ತು. ನೆಕ್ಸ್ಟ್ ಇಪ್ಪತ್ತೈದು ಹದಿನಾಲ್ಕು ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಮುನ್ನೂರ ಐವತ್ತು ಬರ್ತದೆ. ಪ್ಲಸ್ ನೂರ ಐವತ್ತಿದೆ. ಮುನ್ನೂರ ಐವತ್ತು ಪ್ಲಸ್ ಒಂದೂರ ಐವತ್ತು ಎರಡು ಕೂಡಿಸಿದ್ರೆ ಐದುನೂರು. ಅದನ್ನು ಮೀಟರ್ ಸ್ಕ್ವೇರ್ದಾಗ ಬರ್ತೀನಿ, ಅಂದರೆ ಚದರ ಸೆಂಟಿಮೀಟರ್ ಒಳಗಡೆ ಬರೀರಿ ವಿಸ್ತೀರ್ಣವನ್ನು. ಹಾಗಾದರೆ ನೂರು ಮೀಟರ್ ಸ್ಕ್ವೇರ್ನಷ್ಟು ವಿಸ್ತೀರ್ಣಕ್ಕೆ ಒಂದು ಡಬ್ಬ ಖಾಲಿ ಆಗ್ತದೆ. ಅಂದರೆ ಒಂದು ನೂರು ಮೀಟರ್ ಸ್ಕ್ವೇರ್ನಷ್ಟು ಬಣ್ಣ ಹಚ್ಚಿದ್ನಪ್ಪ ಅಂದ್ರೆ ನನಗೆ ಒಂದು ಡಬ್ಬಿ ಖಾಲಿ ಆಗ್ತದೆ. ಅದೇ ಥರ ನಾ ಐದುನೂರು ಮೀಟ್ರ್ ಸ್ಕ್ವೇರ್ ಬಂದತ್ತಿಲ್ಲಿ. ಐದುನೂರು ಮೀಟರ್ ಸ್ಕ್ವೇರ್ ಬಣ್ಣ ಹಚ್ಬೇಕಪ್ಪ ಅಂದ್ರೆ ಐದುನೂರು ಒಂದು ನೂರಕ್ಕೆ ಒಂದು ಡಬ್ಬಿ ಅಂದರೆ ಐದುನೂರಕ್ಕೆ ಐದು ಡಬ್ಬಿ. ಇದು ಕಾಮನ್ ಸೆನ್ಸು. ಐದುನೂರು ಡಿವೈಡೆಡ್ ಬೈ ನೂರು ಹೊಡೆದ್ರೆ ಐದು ಡಬ್ಬ ಬರ್ತದೆ. ಇಷ್ಟು ನಿಮ್ಗೆ ಒಂದರಿಂದ ಈ ನೈನ್ ಪಾಯಿಂಟ್ ಟೂ ಒಳಗಡೆ ಒಂದರಿಂದ ಐದು ಕ್ವಶನ್ಸ್ಗಳನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನು ಉಳಿದ ಐದು ಕ್ವಶನ್ಸ್ಗಳನ್ನು ನಾನು ಇನ್ನೊಂದು ವಿಡಿಯೋ ಒಳಗಡೆ ಪಾರ್ಟ್ ಟೂ ಮಾಡ್ತೀನಿ. ಇದನ್ನು ಮಾಡಿ ಅದರ ಒಳಗಡೆ ಹಾಕ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವೆಲ್ಲ ಕ್ವಶನ್ಸ್ಗಳು ನೀಟಾಗಿ ಕಾಣಿಸ್ಬೇಕಪ್ಪ ಅಂದ್ರೆ ನೀವು ವಿಡಿಯೋ ಕ್ವಾಲಿಟಿನೂ ಒಂದು ಸ್ವಲ್ಪ ಹೈಟ್ ಹೈಟ್ ಇಟ್ಕೊಂಡು ಏನು ಮಾಡ್ಬೇಕು, ಹೈಟ್ ಇಟ್ಕೊಂಡು ನೋಡ್ರಿ. ಇವೆಲ್ಲ ಎಕ್ಸಸೈಸ್ಗಳು ಕ್ಲಿಯರಾಗಿ ನಿಮ್ಗೆ ಕಾಣಿಸ್ತಾವೆ. Thank you.